ಬನಾರಸ್ ಸ್ವೀಟ್ ಹೌಸ್ ಎಲ್ಲಿದ್ದೀನಿ ಅಂದರೆ ಚಿಕ್ಕಪೇಟೆ ಮೇಯ್ನ್ ರೋಡಲ್ಲಿ ಒಂದು ಸೂಪರ್ ಡೂಪರ್ ಬೆಸ್ಟ್ ವಿಡಿಯೋ ಜೊತೆಗೆ ಬಂದಿದ್ದೀನಿ. ನಾನು ಪರ್ಸನಲ್ ತುಂಬ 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 ಎಂಜಾಯ್ ಮಾಡಿದಂಥ ವಿಡಿಯೋ ಯಾವುದಪ್ಪ ಅಂದರೆ, ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಂಥೆಟಿಕ್ ಸೀರೆ, ಪೂನಂ ಸೀರೆ, ಕಾಟನ್ ಸೀರೆ, ಆಮೇಲೆ ಇವಾಗ ಟ್ರೆಂಡಲ್ಲಿರುವಂತಹ ಜಾರ್ಜೆಟ್ ಸೀರೆ, ಚಿಫಾನ್ ಸೀರೆ, ಈ ಥರ ಎಲ್ಲ ಸೀರೆಗಳೆಲ್ಲ ಬೇಕಾ ನೀವು ಹುಡುಕ್ತಾ ಇದ್ದೀರಾ ಅಂದರೆ ಡೆಫಿನೆಟ್ ಆಗಿ ಈ ಅಂಗಡಿ ನಿಮಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಅಂಗಡಿ ಹೆಸರು ಬಂದ್ಬಿಟ್ಟು ದೀಪಿಕಾ ಸ್ಯಾರೀಸ್ ಅಂತ. ನಾನು ಒಂದು ಸ್ವಲ್ಪ ಅಂಗಡಿಗಳನ್ನ ತುಂಬ ಜನಕ್ಕೆ ರೆಕಮೆಂಡ್ ಮಾಡ್ತೀನಿ, ಲೈಕ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ, ನಾನು ಪರ್ಸ್ನಲ್ ಆಗಿ ಸೀರೆ ಖರೀದಿ ಮಾಡೋಕ್ಕೂ ಕೂಡ ರೆಕಮೆಂಡ್ ಮಾಡುವಂಥ ಅಂಗಡಿನೇ ಬಂದ್ಬಿಟ್ಟು ದೀಪಿಕಾ ಸ್ಯಾರೀಸ್ ಅಂತ. ಕ್ವಾಲಿಟಿ ಅಂತೂ ಸಖತ್ತಾಗಿರುತ್ತೆ. ಕರೆಕ್ಟಾಗಿ ಅವಿನ್ಯೂ ಮೇನ್ ರೋಡಲ್ಲೇ ಬಂದ್ಬಿಟ್ಟು ನಿಮಗೆ ದೊಡ್ಡ ಬೋರ್ಡ್ ಕೂಡ ಹಾಕಿರ್ತಾರೆ. ಸೊ ಈ ಅಂಗಡಿಯಲ್ಲಿ ನಿಮಗೆ ಎಲ್ಲ ಥರದ ಸೀರೆಗಳು ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕು ಅಂದರೆ ಬರೀ 185 ರೂಪಾಯಿಂದ ಇಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸೀರೆಗಳೆಲ್ಲ ಸಿಗುತ್ತೆ. ಯಾರಾದರೂ ಬಂದರೆ ಅಂದರೆ ನೀವು ರೋಡಲ್ಲಿ ನಿಂತ ಈಚೆಗಡೆ ಹಾಕಿರುವಂಥ, ಡಿಸ್ಪ್ಲೇ ಮಾಡಿರುವಂಥ ಸೀರೆಗಳನ್ನ ಕೂಡ ನೋಡ್ಬೋದು. ಅಷ್ಟು ಸಖತ್ತಾಗಿರುತ್ತೆ. ಈ ಲೆವೆಲ್ ಬಿಲ್ಡಪ್ ಬೇಕಾ ಅಂತ ಕೇಳಿದ್ರೆ ಎಸ್, ಅಫ್ಕೋರ್ಸ್ ಇದು ಅಷ್ಟು ವರ್ತಿ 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 ಸ್ಯಾರೀಸ್ ಅಂಗಡಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಅಂಗಡಿಗೆ ಬನ್ನಿ, ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ. ನೀವು ವಿಡಿಯೋನ ಫುಲ್ ಆಫ್ ನೋಡ್ಬೋದು, ಅವಾಗಲೂ ಕೂಡ ನಿಮಗೂ ಒಂದು ಐಡಿಯಾ ಬರುತ್ತೆ. ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ದೊಡ್ಡ ಅಂಗಡಿ, ತುಂಬ ಕಲೆಕ್ಷನ್ಸ್, ತುಂಬ ವೆರೈಟೀಸ್ ಇರುತ್ತೆ. ಆಲ್ರೆಡಿ ತುಂಬ ಜನ ಕಸ್ಟಮರ್ಸ್ ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡಿದ್ದೀವಿ ಅಕ್ಕ, ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ದೀರಾ. ಸೊ ಈ ದಿನದಲ್ಲಿ ನಿಮಗೆ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಸ್ಕ್ರೀನ್ ಇರೋ ನಂಬರ್ ಕಾಲ್ ಮಾಡಿ, ನಿಮಗೆ ಅವರು ಹೆಚ್ಚಾದ ಡೀಟೇಲ್ಸ್ನ ಕೂಡ ಶೇರ್ ಮಾಡ್ತಾರೆ. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೋಬೇಡಿ, ಅವೆಲ್ಲ ನಿಮಗೂ ಡಿಸೈನ್ಸ್ ಗೊತ್ತಾಗುತ್ತೆ. ನಮಸ್ಕಾರ.
ಹಲೋ ಮ್ಯಾಮ್, ನಮಸ್ತೆ. ಸೊ ಹಾಗೆ ಎಲ್ಲ ವ್ಯೂವರ್ಸ್ಗೂ ನಮಸ್ತೆ. ಸೊ ನಾನು ಬಂದ್ಬಿಟ್ಟು ದೀಪಿಕಾ ಸ್ಯಾರೀಸಿಂದ. ನಮ್ಮ ಅಂಗಡಿ ಬಂದು ಪೂರ್ತಿ ಹೋಲ್ಸೇಲು. ನಿಮಗೆ 185 ರುಪೀಸಿಂದ ಸ್ಯಾರೀಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಿಮಗೆ ಡೋಲಾ ಸಿಲ್ಕ್ ಬೇಕು, ಜಾರ್ಜೆಟಲ್ಲಿ ಬೇಕು, ಶಿಫಾನ್ ಮೆಟೀರಿಯಲ್ಲು, ಇನ್ನು ಹೊಸ ಕ್ರೇಪು, ಇಮಿಟೇಷನ್ನು, ಎಲ್ಲ ಟೈಪ್ ಆಫ್ ವೆರೈಟಿ ಸಿಕ್ಬಿಡುತ್ತೆ. ಸೊ ವರಮಹಾಲಕ್ಷ್ಮಿಗೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಸ್ಪೆಷಲ್ ಸ್ವಲ್ಪ ಕಲೆಕ್ಷನ್ಸ್ ಬಂದಿದೆ. 185 ಐಟಮ್ ಎಲ್ಲ ಯಾವುದು ತೋರಿಸಲ್ಲ ನಿಮಗೆ. 185, 200, 250, ಫ್ಯಾನ್ಸಿ ಬ್ಲೌಸು 300 ರೂಪಾಯಿಗೆ, 350 ರೂಪಾಯಿಗೆ ಎಲ್ಲನೂ ಕೂಡ ಬಂದ್ಬಿಡುತ್ತೆ. ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಬೋದು ನೀವು. ಸೊ ಇವತ್ತು ಬಂದು ಒಂದು ಸ್ವಲ್ಪ ಫ್ಯಾನ್ಸಿಯಲ್ಲಿ ಈ ಟೈಪ್ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಎಲ್ಲ ಪ್ಯೂರ್ ವಿಸ್ಕೋಸ್ ಮೆಟೀರಿಯಲ್ ಬರುತ್ತೆ ಮ್ಯಾಮ್ ಇವೆಲ್ಲ.
ವಾವ್, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು
ಪ್ಯೂರ್ ವಿಸ್ಕೋಸ್ ಮೆಟೀರಿಯಲ್ ಮ್ಯಾಮ್. ಇದೆಲ್ಲ 1000 to 3000, 3500 ಆ ರೇಂಜಲ್ಲಿ ಬರುತ್ತೆ. ಇದೆಲ್ಲ ಕಮ್ಮಿ ರೇಂಜು. ಒಂದು ಮಿಕ್ಸಪ್ಪಲ್ಲಿ ಏನೇನು ಕಲೆಕ್ಷನ್ಸ್ ಇದೆ ತೋರಿಸ್ತಾ ಹೋಗ್ತೀನಿ.
ಬಿಲೋ ಎಷ್ಟು ಬರ್ಬೋದು ಸರ್?
ಬಿಲೋ, ಇದು ಬಿಲೋ 3000 ಬರುತ್ತೆ ಮ್ಯಾಮ್. ಇದು ಬಿಲೋ 1000. ಅಂದರೆ ಒಂದು ಮಿಕ್ಸಲ್ಲಿ ಒಂದು ನಮ್ಮ ಹತ್ರ ಈ ಥರ ವೆರೈಟೀಸ್ ಇದೆ ಅಂತ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ. ಪ್ರೈಸ್ಗಳೆಲ್ಲ ಯಾವುದು ಮೆನ್ಷನ್ ಮಾಡಲ್ಲ, ಯಾಕೆ ಅಂತಂದರೆ ರೀಸೆಲ್ಲರ್ಸೇ ಬೇಡ ಅಂತ ಹೇಳ್ತಾ ಇದ್ದಾರೆ ಮ್ಯಾಮ್. ನೀವೇ ಎಲ್ಲ ಪ್ರೈಸ್ ಎಲ್ಲ ರಿವೀಲ್ ಮಾಡಿಬಿಟ್ರೆ ನಾವು ಮತ್ತೆ ಮಾರೋಕ್ಕಾಗಲ್ಲ, ಜನ ಎಲ್ಲರೂ ವೀಡಿಯೋ ನೋಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಏನಿದೆ ಕಲೆಕ್ಷನ್ಸ್ಗಳು ತೋರಿಸ್ತಾ ಹೋಗ್ತಾ ಇದ್ದೀನಿ. ರೇಟ್ಸ್ ಮಾತ್ರ ರೀಸನೇಬಲ್ ಇರುತ್ತೆ. ನೀವು ರೀಸೆಲ್ಲರ್ ಆಗಿದ್ದರೆ 100% ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ಮಿನಿಮಮ್ ಬಿಲ್ ಬಂದುಬಿಟ್ಟು 5000 ಆಗಿರುತ್ತೆ ಮ್ಯಾಮ್. ಸಿಂಗಲ್ ಪೀಸ್ ಎಲ್ಲ ಯಾವುದು ಕೂಡ ಕೊಡಲ್ಲ. ಮತ್ತು ಪ್ರೈಸಸ್ ಕೂಡ ಯಾವುದು ಮೆನ್ಷನ್ ಮಾಡೋಕೆ ಹೋಗ್ತಾ ಇಲ್ಲ, ರೀಸೆಲ್ಲರ್ಸೇ ಬೇಡ ಅಂತ ಹೇಳ್ತಾರೆ. ಒಂದ್ಸತಿ ವಿಸಿಟ್ ಮಾಡಲಿ ಮ್ಯಾಮ್, ಸಾಕು.
ಏನು 100% ಅವ್ರದ್ದು ಏನು ಬಜೆಟ್ ಇದೆ ಅದೇ ಕ್ರಾಸ್ ಆಗುತ್ತೆ ಮ್ಯಾಮ್.
ಸೂಪರ್. ಸೊ
ಎಲ್ಲ ವಿಸ್ಕೋಸ್ ಐಟಮ್ ಬರುತ್ತೆ ಮ್ಯಾಮ್ ಇದೆಲ್ಲ.
ಏಕ್ದಮ್ ಪ್ರೀಮಿಯಂ ವಿಸ್ಕೋಸ್ ಸ್ಯಾರೀಸು ಸಖತ್ತಾಗಿದೆ. ಸೊ ಯಾರಿಗಾದ್ರೂ ಬೇಕಂದ್ರೆ ನೀವು ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಬೋದು.
ಬರೀ ಪ್ರೀಮಿಯಂ ಕಲೆಕ್ಷನ್ಸ್ ಇದೆ ಅಂತನೂ ಅಲ್ಲ ಮ್ಯಾಮ್, ನಿಮ್ಗೆ ಏನು ರೇಂಜಲ್ಲಿ ಬೇಕು, ನೀವು ಹಳ್ಳಿಯಲ್ಲಿ ಮಾಡ್ತಾ ಇದ್ದೀರೋ ಅಥವಾ ಅಪಾರ್ಟ್ಮೆಂಟು, ಫ್ರೆಂಡ್ಸ್ ಗ್ರೂಪು, ಅಂಗಡಿ ಇಟ್ಕೊಂಡಿದ್ದೀರೋ, ಯಾವ ಥರ ಆದರೂ ಹೆಂಗಾದ್ರೂ ರೀಸೆಲ್ಲಿಂಗ್ ಮಾಡ್ತಾ ಇದ್ರು ನಿಮ್ಗೆ ವೆರೈಟಿ ಸಿಕ್ಬಿಡುತ್ತೆ ಮ್ಯಾಮ್.
ಓಕೆ.
ಟೈಪಲ್ಲಿ ವಿಸ್ಕೋಸು ತುಂಬ ಡಿಸೈನ್ಸ್ ಇದೆ. ಒಂದು ವಿಡಿಯೋ ಮಾಡಬೇಕು, ಒಂದು ವಿಡಿಯೋ ಮಾಡಬೇಕು, ಒಂದು ವೆರೈಟೀಸ್ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಇದನ್ನ ಮಾಡ್ತಾ ಇದ್ದೀನಿ.
ಇದೆಲ್ಲ.
ಎಲ್ಲದರಲ್ಲೂ ಡಿಸೈನ್ಸು, ಕಲೆಕ್ಷನ್ಸು ತುಂಬ ಇದೆ ಮ್ಯಾಮ್.
ಓಕೆ, ಸೊ ಇದೆಲ್ಲ ನೀವು ನೋಡ್ತಾ ಇರ ಕಂಪ್ಲೀಟ್ಲಿ ಫೆಸ್ಟಿವ್ ಕಲೆಕ್ಷನ್ಸ್ ಇರೋದ್ರಿಂದ ಯಾರಿಗಾದ್ರೂ ಬೇಕು ಅಂದರೆ
ವಿಸ್ಕೋಸಲ್ಲಿ ಥ್ರೆಡ್ ವರ್ಕ್ ಐಟಮು.
ಮಾಡ್ಕೊಳ್ಳಿ.
ನಾನು ಒಂದೊಂದು ಸಾರಿನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ, ಬರೀ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವು ವಿಡಿಯೋ ನೋಡ್ಕೊಳ್ಳಿ, ಈ ಥರ ಕಲೆಕ್ಷನ್ಸ್ ಇದೆ. ನೀವು ಒಂದ್ಸತಿ ಅಂಗಡಿ ವಿಸಿಟ್ ಮಾಡಬೇಕು ಅಂತ ಮಾತ್ರ ಇದು ತೋರಿಸ್ತಾ ಇರೋದು ಕಲೆಕ್ಷನ್ಸ್ ಎಲ್ಲ.
Next collections.
Next ಬಂದು ಎಲ್ಲ ವಿಸ್ಕೋಸ್ ಐಟಮು ಆಲ್ಮೋಸ್ಟ್ ಎಲ್ಲ ಮಿಕ್ಸಪ್ಪಲ್ಲೇ ಇದೆ ಮ್ಯಾಮ್. ನಿಮಗೆ ಸೆಂಟರ್ ಪ್ರಿಂಟು, ಟ್ರೆಂಡಿಂಗಲ್ಲಿ ಏನೇನು ಐಟಮ್ಸ್ಗಳು ಹೋಗ್ತಾ ಇದೆ ಎಲ್ಲ ಐಟಮ್ಸ್ಗಳು ಸಿಕ್ಬಿಡುತ್ತೆ ಮ್ಯಾಮ್. ಈ ಟೈಪಲ್ಲ ಆಯಿತು, ಇಲ್ಲ ಈ ಥರ ಸೆಂಟರ್ ಪ್ರಿಂಟ್ ಎಲ್ಲ ಆಯಿತು.
ಸೂಪರ್ ಆಗಿದೆ.
ಎಲ್ಲ ಸೆಂಟರ್ ಪ್ರಿಂಟ್.
ಆ್ಯಂಡ್ ಆಸಮ್ ಕಲೆಕ್ಷನ್ಸು. ಒಂದೊಂದು
ವೆರೈಟೀಸ್ ತುಂಬ ಇದೆ. ಒಂದ್ಸತಿ ಶಾಪ್ ವಿಸಿಟ್ ಮಾಡ್ಬೇಕಷ್ಟೇ ಮ್ಯಾಮ್.
ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ.
ನೀವು ಆನ್ಲೈನ್ ಈ ವಿಡಿಯೋ ಕಾಲ್ಗಿಂತನೂ ಒಂದ್ಸತಿ ಅಂಗಡಿಗೆ ಬಂದು ವಿಸಿಟ್ ಮಾಡಿದ್ರೆ
ರೆಕಮೆಂಡ್ ಮಾಡುವಂಥ ಸ್ಟೋರೇ ಬಂದ್ಬಿಟ್ಟು ಈ ದೀಪಿಕಾ ಸ್ಯಾರೀಸ್ ಅವರ ಸ್ಟೋರು. ಅಷ್ಟು ಸೂಪರ್ ಕ್ವಾಲಿಟಿಯಲ್ಲಿರುತ್ತೆ. ಹೋಲ್ಸೇಲ್ ಪ್ರೈಸಲ್ಲಿ ಕಂಪ್ಲೀಟ್ಲಿ ಯುನೀಕ್ ಕಲೆಕ್ಷನ್. ಹೋಲ್ ಮಾರ್ಕೆಟಲ್ಲೇ ಒಂದು ವೆರೈಟಿ ಇದ್ದರೆ ಇವ್ರ ಹತ್ರ ಒಂದು ವೆರೈಟಿ ಇರುತ್ತೆ. ಅಪ್ ಟು ಡೇಟ್ ಎಲ್ಲ ಥರ ಕಲೆಕ್ಷನ್ಸ್ ನಿಮಗೆ ಅವೈಲಬಲ್ ಇರುತ್ತೆ. ಸೊ ಇದೆಲ್ಲ ನೀವು ನೋಡ್ತಾ ಇದ್ರೆ ಹಂಗೆ
ಎಲ್ಲ 1 to double ಮಾಡ್ಬೋದು ಎಲ್ಲನ ಮಾಡ್ತಾ ಇದ್ರು.
ಸೂಪರ್ ಆಗಿರುತ್ತೆ. ಸೊ ಆದರೆ ಇದನ್ನ ಬಂದ್ಬಿಟ್ಟು ನಮಗೆ ಸಿಂಪಲ್ ಆಗಿ ತೋರಿಸ್ತಾ ಇದ್ರೆ ಇದರಲ್ಲೇ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಇರುತ್ತೆ, ವೆರೈಟೀಸ್ ಇರುತ್ತೆ. ಇದೆಲ್ಲ ಬಂದ್ಬಿಟ್ಟು ಸಖತ್ ಟ್ರೆಂಡಿ ಆಗಿರುವಂಥ ಲೇಟೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ.
ಸ್ಯಾರಿ ಯಾವುದು ಓಪನ್ ಮಾಡ್ತಾ ಇಲ್ಲ ಮ್ಯಾಮ್.
ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ, ಇದೆಷ್ಟು ಚೆನ್ನಾಗಿದೆ ಅಂತ.
ಇಲ್ಲ, ಸೆಂಟರ್ ಪ್ರಿಂಟಲ್ಲಿ ನಾನು ಸ್ಯಾರಿ ಕೂಡ ಯಾವುದು ಓಪನ್ ಮಾಡ್ತಾ ಇಲ್ಲ. ಕಲರ್ಸ್ ಯಾವ ಡಿಸೈನಲ್ಲೂ ಯಾವುದು ಡಿಸೈನ್ಸೇ ತೋರಿಸ್ತಾ ಇಲ್ಲ, ಕಲರ್ಸ್ ಡಿಸೈನ್ಸೇ ತೋರಿಸ್ತಾ ಇಲ್ಲ. ಈ ಥರ ವೆರೈಟೀಸ್ ಇದೆ, ಒಂದ್ಸತಿ ಬರಬೇಕು ಅಂತ ಅಷ್ಟೇ. ಸಿಂಗಲ್ ಪೀಸ್ ಇಲ್ಲ, ಅದು ಮತ್ತೆ ಹೇಳ್ತಾ ಇದ್ದೀನಿ. ಮಿನಿಮಮ್ ಬಿಲ್ಲು ಆನ್ಲೈನಲ್ಲಿ ನೀವು ತೊಗೊಂಡ್ರೆ 10,000 ಆಗಿರುತ್ತೆ. ಶಾಪಿಗೆ ಬಂದರೆ ಮಿನಿಮಮ್ ಬಿಲ್ 5,000 ಆಗಿರುತ್ತೆ ಮ್ಯಾಮ್.
Okay sir.
ಅದರಲ್ಲೂ ಡಿಸೈನ್ಸ್ ಇದೆ ಐಟಮಲ್ಲಿ. ಏನಿದೆಯೋ ವಿಡಿಯೋ ದೊಡ್ಡದಾಗಬಾರ್ದು, ಮತ್ತು ಇನ್ನೊಂದು ಏನು ಅಂತಂದರೆ ವೆರೈಟೀಸ್ ಗೊತ್ತಾಗ್ಬಿಡ್ಬೇಕು. ಈ ಥರ ವೆರೈಟೀಸ್ ಇದೆ ಅಂತ ಅಂದ್ಬಿಟ್ಟು ಗೊತ್ತಾಗಲಿ ಅಂತ ವಿಡಿಯೋಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಟರ್ ಸಿಲ್ಕ್ ಅಂತ ಮ್ಯಾಮ್, ಇದು ಪೂರ್ತಿ ವಿವಿಂಗಲ್ಲಿ ಬರುತ್ತೆ. ಇಲ್ಲ ಬೌಟಿಕ್ ಐಟಮ್ ಮ್ಯಾಮ್, ನಿಮಗೆಲ್ಲ ಡಿಫ್ರೆಂಟ್ ಐಟಮ್ ಸಿಗುತ್ತೆ ಪೂರ್ತಿ.
ಸೊ ಇದು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸು. ಇದೆಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. The most affordable and
ಇವತ್ತು ವಿಡಿಯೋ ಹಾಕಿದ್ರೆ ಮ್ಯಾಮ್ ಒಂದು 2 ತಿಂಗಳು 3 ತಿಂಗಳವರೆಗೂ ಕಸ್ಟಮರ್ಸ್ ಬರ್ತಾರೆ ಮ್ಯಾಮ್.
ಹೌದು.
ಮತ್ತೆ ವಿಡಿಯೋ ಹಾಕೋದೇ ಬೇಕಾಗಿಲ್ಲ. ಅದಕ್ಕೆ ಒಂದು 3 ತಿಂಗಳು 4 ತಿಂಗಳು ಒಂದ್ಸತಿ ವಿಡಿಯೋ ಹಾಕ್ತಾ ಇದೀವಿ ಅಷ್ಟೇ. ಕಲೆಕ್ಷನ್ಸ್ ನೋಡಿದ್ರೆ ಅದರಲ್ಲೇ ಮತ್ತೆ ರಿಪೀಟ್ ಬರ್ತಾ ಇರ್ತಾರೆ ಕಸ್ಟಮರ್ಸು ಕೂಡ, ಅವರೇ ರಿಪೀಟ್ ಬರ್ತಾ ಇರ್ತಾರೆ, ಸರ್ ಎಲ್ಲ ಖಾಲಿ ಆಯಿತು ಮತ್ತೆ ಕೊಡಿ ಕಲೆಕ್ಷನ್ಸು ಅಂತ ಅಂದ್ಬಿಟ್ಟು. ವೆರೈಟೀಸ್ ತುಂಬ ಇದೆ.
ನೀವು ಪ್ರೈಸಸ್ ಅಂತೂ 1 ಟು ಡಬಲ್ ಇಟ್ಕೊಬೋದು ಮ್ಯಾಮ್.
ಮಧುಬಾನಿ ಸಿಲ್ಕ್ ಅಂತ ನೋಡಿ, ಮಧುಬಾನಿ ಸಿಲ್ಕ್ ಸ್ಯಾರೀಸ್ ಎಷ್ಟು ಯುನಿಕ್ ಆಗಿದೆ ಅಂತ. ಸರ್ ಹೇಳ್ದಂಗೆ ಇಲ್ಲಿ ವೆರೈಟೀಸ್ ಜಾಸ್ತಿ ಇರುತ್ತೆ. 100% ಟ್ರಸ್ಟಬಲ್ ಸ್ಟೋರು. ಮಾರ್ಕೆಟಲ್ಲೇ ಬಂದ್ಬಿಟ್ಟು ಸಖತ್ ವೆರೈಟೀಸ್ ಇಟ್ಟಿರುವಂತಹ ಬೆಸ್ಟ್ ಸ್ಟೋರ್ ಇದು. ನಾನು ನಿಮಗೆ ಬೆರಳೆಣಿಕೆ ಅಷ್ಟು ಸ್ಟೋರ್ಸ್ನ ಮಾತ್ರ ಯಾವಾಗಲೂ ರೆಫರ್ ಮಾಡುವಂಥದ್ದು. ಅದರಲ್ಲಿ ಫಸ್ಟ್ ಪ್ಲೇಸ್ ಆಬ್ವಿಯಸ್ಲಿ ದೀಪಿಕಾ ಸ್ಯಾರೀಸ್ಗೆ ಸಿಗ್ಬೇಕು.
ಫ್ಯಾನ್ಸಿ ಬ್ಲೌಸಲ್ಲಿ ಮ್ಯಾಮ್, ಫ್ಯಾನ್ಸಿ ಬ್ಲೌಸ್ ಬಂದು 350ಇಂದನೂ ಸಿಗುತ್ತೆ. 350, 290 ರುಪೀಸಿಂದನೂ ಇದೆ ಮ್ಯಾಮ್ ಫ್ಯಾನ್ಸಿ ಬ್ಲೌಸಲ್ಲಿ.
290 ರುಪೀಸಿಂದ.
ಆ ವೆರೈಟೀಸ್ ಎಲ್ಲ ಯಾವುದು ತೋರಿಸ್ತಾ ಇಲ್ಲ, ಸ್ವಲ್ಪ ರೇಂಜಲ್ಲಿ ವೆರೈಟಿ ಆಗಿರೋ ಐಟಮು ತೋರಿಸ್ತಾ ಇದ್ದೀನಿ ಮ್ಯಾಮ್.
ಓಕೆ
ಫ್ಯಾನ್ಸಿಯಲ್ಲಿ ಬ್ಲೌಸಲ್ಲೂ ತುಂಬ ವೆರೈಟೀಸ್ ಇದೆ. ನಾನೊಂದು ಫಾರ್ಮಾಲಿಟಿಗೆ ಅಂತ ತೋರಿಸ್ತಾ ಇದ್ದೀನಿ. ನಿಜ ಹೇಳಂಗಿದ್ರೆ ಒಂದು ಫಾರ್ಮಾಲಿಟಿ ಅಷ್ಟೇ.
ಓಕೆ
ಯಾಕಂದರೆ ಒಂದು ಐಟಮ್ ಬಗ್ಗೆನೂ ಮಾತಾಡ್ತಾ ಇಲ್ಲ, ಒಂದು ಐಟಮ್ದು ಯಾವುದು ಕಲರ್ಸು ತೋರಿಸ್ತಾ ಇಲ್ಲ. ಅದೆಲ್ಲ ಸಿಂಗಲ್ ಪೀಸ್ ಅಂದರೆ ಪರವಾಗಿಲ್ಲ, ಅವ್ರು ನಿಮಗೆ ಸ್ಕ್ರೀನ್ಶಾಟ್ ಹಿಡಿದು ಕಳಿಸ್ತಾರೆ, ನೀವು ಒಂದು ಪೀಸ್ ಕೊರಿಯರ್ ಮಾಡೋದು ಆ ಥರದ್ದು ಯಾವುದೂ ಇಲ್ಲ ಮ್ಯಾಮ್.
ಕೈ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ವಿತ್ ಬ್ಲೌಸ್ ಬರುವಂತಹ ಗ್ರ್ಯಾಂಡ್ ಕಲೆಕ್ಷನ್ಸ್. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬ್ಯೂಟಿಫುಲ್ ವೆರೈಟೀಸ್ ಇದೆ.
ಇದು ನೆಕ್ಸ್ಟ್ ಬಂದು ವೀವಿಂಗಲ್ಲಿ ಬರುತ್ತೆ ಮ್ಯಾಮ್.
ವೀವಿಂಗ್ ಸ್ಯಾರೀಸ್.
ವೀವಿಂಗ್ ಟೈಪಲ್ಲಿ ರೇಂಜ್ ಮಾತ್ರ 1 ಟು ಡಬಲ್ ಮಾಡ್ಬೋದು. ನಿಮ್ಮ ಹತ್ರ ಒಂದು ಒಳ್ಳೆ ಗ್ರೂಪ್ ಇದೆ, ಒಳ್ಳೆ ಪ್ರೀಮಿಯಮ್ ಆಗಿರೋ ಐಟಮ್ಸ್ಗಳು ಬೇಕಂದ್ರೂ ಕೂಡ ವಿಸಿಟ್ ಮಾಡ್ಬೋದು. ಎಲ್ಲ ಪಲ್ಲು ಪ್ರಿಂಟೆಡ್ ಬರುತ್ತೆ.
ಓಕೆ,
ಸ್ಯಾರೀಸ್ ಎಲ್ಲ ಪೂರ್ತಿ ಪ್ಲೇನ್ ಮ್ಯಾಮ್. ಸ್ಯಾರೀಸ್ ನೋಡ್ಬೋದು. ಈಗ ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ.
ಸೊ ಇದೆಲ್ಲ ನೀವು ನೋಡ್ತಾ ಇದ್ರ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಎಕ್ಸಿಬಿಷನ್ ಸ್ಯಾರೀಸ್ ಇದೆಲ್ಲ.
ಮೆಟೀರಿಯಲ್ ಎಲ್ಲ ಸಾಫ್ಟ್ ಆಗಿರುತ್ತೆ. ಇದ್ರಲ್ಲಿ ಮತ್ತೆ ತುಂಬ ಡಿಸೈನ್ಸ್ಗಳು ಸಿಗುತ್ತೆ ಮ್ಯಾಮ್.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಇವೆಲ್ಲ ಕಾಟನ್ನು, ಎಲ್ಲ ಡಿಫ್ರೆಂಟ್ ಐಟಮ್ಸ್ ಮ್ಯಾಮ್. ಆಲ್ಮೋಸ್ಟ್ ಎಲ್ಲ ನೋಡಿ ಈ ಥರ ವೀವಿಂಗಲ್ಲಿ ಎಲ್ಲ ರೇರ್ ಕಲೆಕ್ಷನ್ಸು. ರೇರ್ ಆಗಿದ್ದರೆ ಎಲ್ಲ ಕಡೆ ಸಿಗದೆ ಹಂಗಿದ್ರೆ ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಬೋದು ಮ್ಯಾಮ್ ರೀಸೆಲ್ಲರ್ಸು.
Yes, obviously.
ಇಲ್ಲಾಂದರೆ ಎಲ್ಲ ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲಿ ಎಲ್ಲ ತೋರಿಸ್ಬಿಟ್ಟಿರ್ತಾರೆ, ರೇಟ್ಗಳೆಲ್ಲ ಹೇಳ್ಬಿಟ್ಟಿರ್ತಾರೆ. ಇವ್ರ ಪಾಪ ಅದೇ ಐಟಮ್ ತೊಗೊಂಡು ಹೋದರೆ ಇವ್ರಿಗೇನು ಸಿಗಲ್ಲ. ಆನ್ಲೈನಲ್ಲೇ ಎಲ್ಲ ರೇಟ್ಗಳು ಹೇಳ್ಬಿಟ್ಟಿರ್ತಾರೆ.
ಹೌದು, ಆಲ್ಮೋಸ್ಟ್ ನಿಮ್ಮ ಹತ್ರ ಅದೊಂದು ಬೆಸ್ಟ್ ವಿಷಯ ಸರ್.
ನಾನು ಅದಕ್ಕೆ
ಆನ್ಲೈನಲ್ಲಿರುವಂಥ ರಿಪೀಟೆಡ್ ಕಲೆಕ್ಷನ್, ಮಾರ್ಕೆಟಲ್ಲಿರುವಂಥ ಅದೇ ಸೀರೆ ನೀವು ತೋರಿಸಲ್ಲ, ಅದೊಂದು ಸೂಪರ್ ವಿಷಯ.
ಇಲ್ಲ ಮ್ಯಾಮ್, ಎಲ್ಲ ಡಿಫ್ರೆಂಟ್ ಐಟಮ್ಸು.
ಸೊ ಇದೆಲ್ಲ ಬಂದ್ಬಿಟ್ಟು ನೀವು ನನ್ನ ಚಾನಲಲ್ಲಿ ನೀವು ಎಲ್ಲೂ ನೋಡೋಕ್ಕೆ ಆಗೋದಿಲ್ಲ ಈ ಥರ ಸೀರೆಗಳನ್ನೆಲ್ಲ.
ಹಾಗಾಗಿ ಒಂದು ರೀಸೆಲ್ಲರ್ಸ್ ಮಾರ್ಜಿನ್ ಇಟ್ಕೊಬೋದು ಮ್ಯಾಮ್.
ಇಲ್ಲಿ ಮಾತ್ರ ದೀಪಿಕಾ ಸ್ಯಾರೀಸಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಸಿಗುವಂಥ ವೆರೈಟೀಸ್ ಇದೆಲ್ಲ. ಸೊ ನಿಮಗೆ ಟಕ್ ಟಕ್ ಅಂತ ಎಲ್ಲೂ ನೋಡುವಂಥ ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಸಿಗೋದಿಲ್ಲ. ಅವರೇ ಹೇಳ್ಬಿಟ್ರು, ಇಲ್ಲಿ ನಿಮಗೆ 185 ರೂಪಾಯಿಂದನೂ ಸೀರೆ ಐತೆ, ಅದನ್ನೆಲ್ಲ ತೋರಿಸೋದಿಲ್ಲ ನಾನು. ಏನಿದೆಯೋ ಡೈರೆಕ್ಟ್ ನಮ್ಮ ಹತ್ರ ಇರುವಂಥ ವೆರೈಟೀಸ್ಗಳನ್ನ ನಿಮಗೆ ತೋರಿಸ್ತೀನಿ ಅಂತ.
ತೋರಿಸ್ಕೊಂಡು ರೇಂಜ್ಗಳು ಹೇಳ್ತಾ ಇಲ್ಲ ಮ್ಯಾಮ್. ಇವಾಗ ನಾನೇ ಈ ಸೀರೆ ಇಷ್ಟಿದೆ, ಎಕ್ಸಾಂಪಲ್ ಒಂದು 500 ಇದೆ ಅಂತಂದರೆ ಎಲ್ಲರಿಗೂ ಗೊತ್ತಾಯ್ತು ಈ ಸೀರೆ ಬಂದು 500 ಅಂತ. ಆಮೇಲೆ ನೀವು ತೊಗೊಂಡೋಗಿ ಅದೇನು ಪ್ರಯೋಜನ ಇಲ್ಲ.
ಹೌದು ಹೌದು.
ಅದು ನೀವು 500ಗೆ ತೊಗೊಂಡೋಗಿರ್ತೀರ. ನಾನು 600 ಹೇಳಿದ್ರು ಅವ್ರು ಹೇಳ್ಬಿಟ್ಟಿರ್ತಾರೆ ಇದು 500 ಸೀರೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ರೇಟ್ಗಳು ಯಾವುದು ಕೂಡ ಹೇಳ್ತಾ ಇಲ್ಲ.
ಸರ್, ಇದು ಕಾಟನ್ ಸೀರೆನಾ?
ಹ್ಞೂ, ಕಾಟನು ಮ್ಯಾಮ್. ಇದರಲ್ಲಿ ಪಲ್ಲು ಬ್ಲೌಸು ಪೂರ್ತಿ ವರ್ಕ್ ಬರುತ್ತೆ ಮ್ಯಾಮ್.
ಓಕೆ,
ನೋಡಿ ಓಪನ್ ಮಾಡಿ ತೋರಿಸ್ತೀನಿ.
ಪರವಾಗಿದೆ. ಅದಕ್ಕೇನೆ ಸೀಕ್ವೆನ್ಸ್ ವರ್ಕ್ ಬಂದಿದೆ.
ಇದು ಪಲ್ಲು ಬರುತ್ತೆ, all over sari work ma'am.
ವಾವ್,
ಇನ್ನು ಪ್ರೀಮಿಯಂ ಐಟಮ್ಸ್ಗಳು ಬರುತ್ತೆ. ತುಂಬ ಡಿಸೈನ್ಸ್ ಇದೆ ಮ್ಯಾಮ್ ಈ ಟೈಪಲ್ಲಿ, ಡಿಸೈನ್ಸು, ಕಲರ್ಸು.
ಎಂಬ್ರಾಯ್ಡ್ರಿ ಸೀಕ್ವೆನ್ಸ್ ವರ್ಕು ಎಷ್ಟು ಚೆನ್ನಾಗಿದೆ ನೋಡಿ.
ಟೈಪಲ್ಲಿ ಈ ಥರ ಕ್ಯಾಟ್ಲಾಗ್ ಐಟಮ್ಸ್ ಬೇಕಂದ್ರೂ ಕೂಡ ಇದೆ. ಆಲ್ಮೋಸ್ಟ್ ಒಂದು ರೀಸೆಲ್ಲರ್ಸ್ಗೆ ಏನೇನು ವೆರೈಟೀಸ್ ಬೇಕೋ ಎಲ್ಲ ಐಟಮ್ಸು ಸಿಕ್ಬಿಡುತ್ತೆ ಮ್ಯಾಮ್.
ಓಕೆ, ಸೊ ದೀಪಾವಳಿ ಹಬ್ಬಕ್ಕೆ, ಸಾರಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರಿಗಾದ್ರೂ ಬೇಕಂದರೆ ಈ ಕಲೆಕ್ಷನ್ಸ್ನ ಬಂದು.
ಇದು ಲಿನನ್ ಕಾಟನ್ ಬರುತ್ತೆ.
ಓಕೆ, ವಾ, ಪ್ರೀಮಿಯಮ್ ಆಗಿದೆ ಅಲ್ಲ ಸರ್?
ಎಲ್ಲ ಲಿನನ್ ಕಾಟನ್ ಕಮ್ಮಿ ರೇಂಜಲ್ಲಿ ಮ್ಯಾಮ್.
ಹಾಂ, ಇವತ್ತು
ರೇಂಜ್ ಹೇಳಕ್ಕೆ ಹೋದ್ರೆ 250ಯಲ್ಲೇ ಬರುತ್ತೆ ಇದು.
ಓ ಸೂಪರು.
750, 800ಲ್ಲೂ ಆರಾಮಾಗಿ ಸೇಲ್ ಮಾಡ್ಬೋದು ಮ್ಯಾಮ್. ನಾನು ಎಲ್ಲ ರೇಂಜ್ಗೂ ಹೇಳ್ಬಿಟ್ರೆ ಎಲ್ಲ ನಿಜ.
ಲಿನನ್ ಕಾಟನ್ 250 ಒಳಗಡೆ ಬರುತ್ತೆ ನಿಜ. ಎಲ್ಲ ಟಯರ್ಡ್ ಆಗಿಬಿಡ್ತಾರೆ, ಅಯ್ಯೋ ಅಯ್ಯೋ ಈ ಪ್ರೈಸ್ ಈ ಸೀರೆನ, ಕ್ರೌಡ್ ನಿಂತ್ಕೊಂಡ್ಬಿಡುತ್ತಲ್ಲ ಸರ್ ರೋಡ್ ತನಕ ಈ ಪ್ರೈಸ್ ಎಲ್ಲ ಹೇಳ್ಬಿಟ್ರೆ.
ಮ್ಯಾಮ್. ಸಿಂಗಲ್ ಪೀಸ್ ಎಲ್ಲ ಖಾಲಿ ಮಾಡಿಬಿಡ್ತೀನಿ, ಆದರೆ ಒಂದು ರೀಸೆಲ್ಲರ್ಸ್ ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಮಾಡಲಿ ಅಂತ ಅಷ್ಟೇ ರೇಟ್ ಹೇಳಕ್ಕೆ ಹೋಗ್ತಾ ಇಲ್ಲ.
ಹೌದು, ಬಿಸ್ನೆಸ್ ಮಾಡೋರಿಗೆ ಬೆನಿಫಿಟ್ ಆಗಲಿ ಅಂದ್ಬಿಟ್ಟು ಇವರೇ ಏನಾದರೂ ಲೈಕ್ ಹೋಲ್ಸೇಲ್ ಅನ್ನೋದನ್ನ ಬಂದ್ಬಿಟ್ಟು ಯಾರಿಗಾದ್ರೂ ಸಿಂಗಲ್ ಪೀಸ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಪ್ರೈಸ್ ಎಲ್ಲ ರಿವೀಲ್ ಮಾಡಿಬಿಟ್ರೆ ಒಂದು ಫುಲ್ ದೊಡ್ಡ ಕ್ಯೂನೇ ಇಲ್ಲಿ ನಿಂತ್ಕೊಂಡ್ಬಿಡುತ್ತೆ.
ಹ್ಞೂ ಮ್ಯಾಮ್, ಅವರು ಪಾಪ ಅಷ್ಟು ಬಜೆಟ್ ಇಟ್ಕೊಂಡು ಬಂದಿರ್ತಾರೆ.
ಅಷ್ಟೊಂದು ವೆರೈಟಿ, ಅಷ್ಟೊಂದು ಕಡಿಮೆ price, biggest store in market. So ಇವ್ರ ಹತ್ರ ಏನಿಲ್ಲ ಅಂತ ಕೇಳಬೇಕು, ಎಲ್ಲ ಥರದ ಸೀರೆ, ಎಲ್ಲ ಥರದ ವೆರೈಟೀಸ್ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಬೇಕಾ ನೀವು ಕೂಡ ಇದನ್ನೆಲ್ಲ ಬಂದು ಪರ್ಚೇಸ್. ಸರಿ, ಸೂಪರ್ ಆಗಿದೆ.
ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೀನಿ. ಇದು ಬಂದು ವಿಸ್ಕೋಸಲ್ಲಿ ಬರುತ್ತೆ ಮ್ಯಾಮ್.
ಕಾಂಟ್ರಾಸ್ಟ್ ಬ್ಲೌಸ್. ಹಾಂ
ವಿಸ್ಕೋಸ್ ಮೆಟೀರಿಯಲ್ಲು ಡ್ರೈ ವಾಶಲ್ಲಿ ಬರುತ್ತೆ ಮ್ಯಾಮ್.
ಹಾಂ ಹಾಂ ಓಕೆ.
ಈ ಟೈಪಲ್ಲಿ ಮತ್ತೆ ತುಂಬ ವೆರೈಟೀಸ್ ಇದೆ, ತೋರಿಸ್ತಾ ಹೋಗ್ತೀನಿ ನೋಡಿ. ಇದ್ರಲ್ಲಿ ಜೊತೆಲಿ ಕ್ರೇಪು, ಜಾರ್ಜೆಟ್ಟು, ಬಾರ್ಡ್ರಲ್ಲಿ ಏನೇನು ವೆರೈಟೀಸ್ ಇದೆ ಎಲ್ಲ ತೋರಿಸ್ತಾ ಹೋಗ್ತೀನಿ.
ಹ್ಞೂ
ಕ್ರೇಪಲ್ಲೆಲ್ಲ ಡಿಸೈನ್ಸ್ಗಳೆಲ್ಲ ಡೈಲಿ ಚೇಂಜ್ ಆಗುತ್ತೆ ಮ್ಯಾಮ್.
ಹ್ಞೂ
ಇನ್ನೂ ಹೊಸ ಹೊಸದು ನೋಡಿ, ಈ ಥರ ವಿಸ್ಕೋಸ್ ಐಟಮ್ಮು,
ಹ್ಞೂ
ಇದು ತುಂಬ ಚೆನ್ನಾಗಿತ್ತು ಐಟಮ್ಮು.
ಹ್ಞೂ ಹ್ಞೂ
ಎಲ್ಲದರಲ್ಲೂ ಕಲರ್ ಸಿಗುತ್ತೆ, ಐಟಮ್ಸ್ಗಳು ಬರುತ್ತೆ ಮ್ಯಾಮ್. ಇದು ನೋಡಿ,
ವಾವ್, ನಮ್ಮ ಅಂಗಡಿಗೆ ಹೋಗ್ತಾರೆ.
ವರಮಹಾಲಕ್ಷ್ಮಿಗೆ ಯಾರಿದ್ರೂ ಒಂದು 2+ ಬಜೆಟಲ್ಲೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಮ್ಯಾಮ್.
ಹೌದು,
ರೀಸೆಲ್ಲರ್ಸ್ ತೊಗೊಂಡೋಗಿ ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸ್ಯಾರೀಸ್ ಎಲ್ಲ ಸೇಲ್ ಮಾಡ್ಬೋದು.
ಸೇಲ್ ಮಾಡ್ಬೋದು. 1 to double ಲಾಭ ಬಂದ್ಬಿಡುತ್ತಲ್ಲ ಸರ್.
ಎಲ್ಲ ವಿಸ್ಕೋಸ್ ಐಟಮ್.
ಮಿನಿಮಮ್ 500 ಮಾರ್ಜಿನ್ ಇಟ್ಟರೆ ಸಾಕು.
100% ಮ್ಯಾಮ್.
ಹ್ಞೂ
ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಇವಾಗ ಒಂದು 500 ರುಪೀಸ್ ಪರ್ಚೇಸ್ ಮಾಡ್ಕೊಂಡು ಹೋದರೆ ಒಂದು 200 ರುಪೀಸ್ ಜಾಸ್ತಿ ಹೇಳ್ಬಿಡ್ತಾರೆ.
ಹೌದು.
200 ರುಪೀಸ್ ಅಲ್ಲ, ಒಂದು ಸ್ವಲ್ಪ ಅವಾಗ ಏನು ಮಾಡ್ತಾರೆ, ಇವಾಗ 500 ರುಪೀಸ್ ಪರ್ಚೇಸ್ ಮಾಡ್ಕೊಂಡು ಹೋದರೆ ಮ್ಯಾಮ್, ಅವ್ರ ಮುಂದೆ 500 ಹೇಳ್ತಾರೆ ಅಂತಂದರೆ ಅದರಲ್ಲೂ ಕಮ್ಮಿ ಕೇಳ್ತಾರೆ ಜನ.
ಹ್ಞೂ <laughs>
ರೇಟ್ ಇದು ನೀವು ಕ್ವಾಲಿಟಿ ನೋಡಲ್ಲ, ಐಟಮ್ಗಳು ನೋಡಲ್ಲ, ಏನಂದರೆ ರೇಟ್ ಅಷ್ಟೇ.
ಹ್ಞೂ ಹ್ಞೂ ಎಸ್, ಬಟ್ ಕ್ವಾಲಿಟಿ
ಒಂಥರ ಅಂಗಡಿಯಲ್ಲಿ ಬಂದರೆ ಹೇಳ್ತೀನಿ, ಎಲ್ಲ ವೀಡಿಯೋಲಿ ಹೇಳೋಕ್ಕಾಗಲ್ಲ ಮ್ಯಾಮ್. ಒಂದ್ಸತಿ ಅಂಗಡಿಗೆ ಬಂದರೆ
ಇವಾಗಿರೋ ಪೀಪಲ್ ಸ್ವಲ್ಪ ಕ್ವಾಲಿಟಿನೂ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಸರ್ ಕಸ್ಟಮರ್ಸು.
ಹ್ಞೂ ಮ್ಯಾಮ್, ಬಟ್ಟೆ ಇಷ್ಟ ಆದರೆ ರೇಟ್ ಏನು ಬೇಕಾದರೂ ಕೊಟ್ಬಿಡ್ತಾರೆ.
ಕೊಟ್ಬಿಡ್ತಾರೆ ನಿಜ, 100% ಇವಾಗ ನೀವು ಹೇಳಿದ್ರಲ್ಲ ಅಷ್ಟು ನಿಜ ಅದು.
ಇದು ಕಾಟನು
ಇವಾಗ ಫ್ರೆಂಡ್ಸ್, ನನಗೆ ಯಾವುದಾದ್ರೂ ಒಂದು ಸೀರೆ ಇಷ್ಟ ಆಗಿ ಅದು ಬಡ್ಜೆಟಲ್ಲಿ ನಿಂತಿಲ್ಲ ಅಂದರೂ ಪರವಾಗಿಲ್ಲ, ವೆಯ್ಟ್ ಮಾಡಿ ಆಮೇಲೆ ನನ್ನ ಅದಕ್ಕೆ ಅಂತ ಅಮೌಂಟ್ ರೆಡಿ ಮಾಡಿ ಕೂಡ ಬಂದು ತೊಗೋತೀನಿ.
ಪಲ್ಲು ಅಲ್ಲಿ
ಸೊ ಹಾಗೆಯೇ ಬಡ್ಜೆಟ್ ಯಾವಾಗಲೂ ಕ್ವಾಲಿಟಿ ಮ್ಯಾಟರ್ಸು. ಇವಾಗ ಒಂದು ಸೀರೆ ನಮಗೆ ಇಷ್ಟ ಆಯಿತು ಅಂದರೆ it's price ಏನು ಅಷ್ಟು ದೊಡ್ಡ ಇದು ಬರೋದಿಲ್ಲ.
ವಿಸ್ಕೋಸಲ್ಲಿ ಬಾರ್ಡರ್ ಐಟಮು,
ಸೊ ನಿಮಗೊಂದು ಒಳ್ಳೆ ಸೀರೆ ಅಂಗಡಿ ಹುಡುಕ್ತಾ ಇದ್ರೆ, ರೀಸೇಲ್ ಮಾಡಬೇಕು, ವ್ಯಾಪಾರ ಮಾಡಬೇಕು, ಇನ್ಸ್ಟಾಗ್ರಾಮ್ನಲ್ಲಿ ಸೀರೆ ಸೇಲ್ ಮಾಡಬೇಕು ಅಂದ್ಕೊಳ್ಳೋರು ಕೂಡ ಇವ್ರ ಪೇಜ್ನ ಬಂದು ನೋಡಿ, ವಿಡಿಯೋನ ನೋಡಿ ಮತ್ತು ಇವ್ರ ಸ್ಟೋರ್ನ ವಿಸಿಟ್ ಮಾಡಿ.
ಈ ಥರ ಜಾರ್ಜೆಟಲ್ಲಿ. ಅಲ್ಲಿ ಕ್ರೇಪು. ಈ ಥರ ಕ್ರೇಪು.
ತುಂಬ ಚೆನ್ನಾಗಿದೆ. ಅಷ್ಟೊಂದು ಅಫೋರ್ಡಬಲ್ ಪ್ರೈಸು, ಒಳ್ಳೆ ವೆರೈಟೀಸು, ಕ್ವಾಲಿಟಿ ಸಖತ್ತಾಗಿದೆ. ಎಲ್ಲ ಥರದ್ದು ಸಿಗುತ್ತೆ. ಲೈಕ್ 185 ರೂಪಾಯಿಂದ ಯಾವ ವೆರೈಟೀಸ್ ಬೇಕೋ ಎಲ್ಲ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಈ ಸತಿ ಅಂತೂ ಹಬ್ಬಕ್ಕೆ ಅಷ್ಟೊಂದು ಅಷ್ಟೊಂದು ಡಿಸೈನ್ಸು, ಅಷ್ಟೊಂದು ವೆರೈಟೀಸ್ ಮಾಡಿದ್ದಾರೆ. ಇದೆಲ್ಲ ನೀವು ನೋಡ್ತಾ ಹೋದರೆ ಅದೆಲ್ಲ ಬಂದ್ಬಿಟ್ಟು ಚಿಫಾನ್ ಸ್ಯಾರಿ, ಕ್ರೇಪ್ ಸ್ಯಾರೀಸ್ ಅಂತ ಹೇಳ್ತೀವಲ್ಲ, ಸೆಮಿ ಕ್ರೇಪ್ ಸ್ಯಾರೀಸ್ಗಳು.
ಈ ಥರ ಫ್ಯಾನ್ಸಿಯಲ್ಲಿ ಕ್ರೇಪಲ್ಲಿ ಕ್ರೇಪ್ ಟಸ್ಸರು ಮೆಟೀರಿಯಲ್ಗಳೇ ಗೊತ್ತಿರಲ್ಲ ಮ್ಯಾಮ್. ಅಂತ ಅಂತ ಐಟಮ್ಗಳು ಇರುತ್ತೆ.
ಬ್ಲ್ಯಾಕ್ ಜರಿ ಮಾಡಿದ್ದೀರಾ ಸರ್?
ಬ್ಲ್ಯಾಕ್ ಒಂಥರ ಕಾಪರ್ ಜರಿಯಲ್ಲಿ, ಮತ್ತೆ ಪಲ್ಲುನು ನೋಡಿ ಒಂಥರ ಮಲ್ಟಿ ಕಲರ್ ಟೈಪಲ್ಲಿ ಇದೆ. ಇದ್ರಲ್ಲಿ ಡಿಸೈನ್ಸು ಮತ್ತೆ ಎಲ್ಲದರಲ್ಲೂ ಕಲರ್ಸ್ಗಳು ಸಿಗುತ್ತೆ.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಏಕ್ದಮ್ ಪ್ರೀಮಿಯಂ ರೇಂಜಲ್ಲಿ ಬರುವಂತಹ ಕಲೆಕ್ಷನ್ಸು, ತುಂಬ ವೆರೈಟಿಯಾಗಿ ಸಖತ್ತಾಗಿದೆ. ಈ ಫ್ಯಾಬ್ರಿಕ್ನ ಬಂದ್ಬಿಟ್ಟು ನಾನು ವೀಡಿಯೋದಲ್ಲಿ ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ.
ನೋಡಿ
ಬನ್ನಿ, ಸ್ಟೋರ್ ವಿಸಿಟ್ ಮಾಡಿ ಟಚ್ ಮಾಡಿದ್ರೆ ಗೊತ್ತಾಗುತ್ತೆ. ಈ ಪೈಪಿಂಗ್ ಮಾತಾಡುತ್ತೆ ರೀ. ಇದೆಲ್ಲ ಬಂದ್ಬಿಟ್ಟು ನಮಗೆ ಲೈಕ್ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, ದೊಡ್ಡ ದೊಡ್ಡ ಬ್ರ್ಯಾಂಡ್ಸಲ್ಲಿ ಏನಿರುತ್ತೆ ಕ್ವಾಲಿಟಿ ಸೀರೆಗಳು, ಅದು ಶೋರೂಮ್ ಐಟಮ್ ಅಂತ ಹೇಳ್ತಾರಲ್ಲ ಅದು.
ನೋಡಿ, ಎಲ್ಲ ಶೋರೂಮ್ ಐಟಮ್ ಮ್ಯಾಮ್. ನೋಡಿ,
ಬಟ್ ಪ್ರೈಸ್ ಮಾತ್ರ ಫುಲ್ ಖುಷಿ ಆಗ್ಬಿಡ್ತಾರೆ, ಅಷ್ಟು ಕಡಿಮೆ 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 ಪ್ರೈಸಲ್ಲಿ ಸಿಕ್ಬಿಡುತ್ತೆ.
ಇಲ್ಲ ಬಾರ್ಡ್ರಲ್ಲಿ ಬೇಕು ಅಂತಂದರೆ ಇದೆಲ್ಲ ಬಾರ್ಡ್ರ್ ಐಟಮ್ ಮ್ಯಾಮ್.
ಅಕ್ಕ ಇದು ಬರೀ ಕಡಿಮೆ ಅಂತ ಹೇಳ್ತಾರೆ, ಹೆಂಗೆ ಎಷ್ಟು ಅಂತ ಹೇಳಲ್ವಾ ಅಂತ ಕೇಳಿದ್ರೆ ನೀವು ಸ್ಟೋರ್ ವಿಸಿಟ್ ಮಾಡಬೇಕು. ಆರ್ ಎಲ್ಸ್ ಏನೂ ಇಲ್ಲ, ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಅವ್ರಿಗೆ ವಾಟ್ಸಪ್ ಮಾಡಿದ್ರು ಅಂದ್ರೂ ಕೂಡ ನಿಮಗೆ ಅವ್ರ ಪ್ರೈಸ್ ರಿವೀಲ್ ಮಾಡ್ತಾರೆ. ಬಟ್ ಯಾಕೆ ವೀಡಿಯೋದಲ್ಲಿ ಹೇಳೋದಿಲ್ಲ ಅಂದರೆ ತುಂಬ ಜನ ವ್ಯಾಪಾರಸ್ಥರಿಗೆ ಅದು ಕಷ್ಟ ಆಗಬಾರ್ದು, ರೀಸೇಲ್ ಮಾಡೋರಿಗೆ ಅದು ತೊಂದರೆ ಆಗಬಾರ್ದು ಅನ್ನೋದ್ರಿಂದ ನಿಮಗೆ ಇಲ್ಲಿ ಪ್ರೈಸ್ ರಿವೀಲ್ ಮಾಡ್ತಾ ಇಲ್ಲ. ಆ್ಯಂಡ್ ಈ ಸ್ಯಾರಿ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, ಇನ್ಸ್ಟಾಗ್ರಾಮಲ್ಲಿ the most trending sari ಇದು, ಜ್ಯೋತಿಕಾ ಸ್ಯಾರಿ ಅಂತ ಹೇಳಿ ತುಂಬ ಟ್ರೆಂಡ್ ಆಗಿದೆ. ಸೊ ಅದು ಕೂಡ ಇಲ್ಲಿ ನಮಗೆ ಅವೈಲಬಲ್ ಇದೆ.
ಎಲ್ಲ ಟಿಶ್ಯೂಲ್ಲಿ ಎಲ್ಲ ಕಲರ್ಸು, ಡಿಸೈನ್ಸು, ವೆರೈಟೀಸ್ ಎಲ್ಲ ತುಂಬ ಇದೆ ಮ್ಯಾಮ್.
ಇನ್ಸ್ಟಾಗ್ರಾಮ್ ಸ್ಯಾರೀಸ್ಗಳು ಬೇಕು ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ಪಲ್ಲೂನು ಎಲ್ಲ ಅಷ್ಟೇ ಗ್ರ್ಯಾಂಡಾಗಿ ಬಂದಿರುತ್ತೆ ಇದಕ್ಕೆಲ್ಲ.
ಹ್ಞೂ
ಇದು ಸ್ಯಾರಿ, ಆಲ್ ಓವರ್ ಸ್ಯಾರಿ ಬರುತ್ತೆ.
ಹ್ಞೂ ಹ್ಞೂ
ಇದು ಬಂದು ಪಲ್ಲು ತೋರಿಸ್ತೀನಿ ನೋಡಿ.
ವಾ,
ಪಲ್ಲು, ಇದು ಬಂದು ಬ್ಲೌಸು.
ಹ್ಞೂ, ಸೂಪರ್ ಸರ್.
ಮತ್ತು ಕಲರ್ಸ್ಗಳು ಸಿಗುತ್ತೆ ಮ್ಯಾಮ್ ಅದರಲ್ಲಿ.
ಹ್ಞೂ,
ಎಲ್ಲ ಕಮ್ಮಿ ರೇಂಜು ನಿಮಗೆ ಗಿಫ್ಟಿಂಗು ಅವ್ರಿಗೆ ಇವ್ರಿಗೆ ಕೊಡೋಕ್ಕೂ ಕ್ವಾಲಿಟಿ ಇರುತ್ತೆ.
ಹಾಂ, ಮದುವೆ ಮುಂಜಿ, ಗೃಹ ಪ್ರವೇಶ, ಸೀಮಂತ, ಇವಾಗ ಬಾಗಿನ ಹಬ್ಬಕ್ಕೆ ಬಾಗಿನ ಕೊಡಬೇಕು ಅಂದರೂ ಕೂಡ ನೀವು ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೋಬೋದು.
ಐಟಮ್ ಫುಲ್ ಗ್ಯಾರಂಟಿ ಕೊಡ್ತೀನಿ, ರೇಂಜ್ ಕಮ್ಮಿ ಬರುತ್ತೆ.
ಧರ್ಮಾವರಂ ಸಿಲ್ಕ್ಸ್ ಆಗಿರ್ತವೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಎಲ್ಲ ಬಾರ್ಡ್ರ್ ಐಟಮ್.
ಇದೆಲ್ಲ ಬೇಕಾ? ಸಮ್ಟೈಮ್ಸ್ ನೀವು, ನಾನು ಪರ್ಸ್ನಲಾಗಿ ಇಲ್ಲಿ ಗಿಫ್ಟಿಂಗ್ಸ್ಗಾಗಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದೀನಿ. ಟ್ರಸ್ಟ್ ಮೀ, ನನ್ನ ಓನ್ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತೀನಿ. ಈ ಸೀರೆ ಇಷ್ಟು ಕಡಿಮೆಗಾ ಅಂತ ಹೇಳಿ ಎಲ್ಲರೂ ಶಾಕ್ ಆಗುವಂಥ ಪ್ರೈಸಲ್ಲಿ ಇದೆಲ್ಲ ನಿಮಗೆ ಸಿಕ್ಬಿಡುತ್ತೆ.